ಒಂದಷ್ಟು ರಕ್ಷಿ ಶೆಟ್ಟಿ ರಿಷಬ್ ಶೆಟ್ಟಿ ರಾಜೀರ್ ಶೆಟ್ಟಿ ಸೇರಿದಂತೆ ಶೆಟ್ಟರ್ ಟೀಮ್ ಅವರು ಈ ಟೂರ್ನಮೆಂಟ್ ಅಲ್ಲಿ ಭಾಗಿಯಾಗಿಲ್ಲ ಅಂತ ಒಂದು ಕಾಮನ್ ಆಡಿಯನ್ ಅನ್ಸೋದು ಕೇಳಿ ಅವ್ರು ಆಡಲ್ಲ ರೀ ರಿಷಬ್ ಕೇಳಕ್ಕೋದ್ಬಿಡ್ತೀನಿ ನಾನು ಹೋಗ್ಬಿಡ್ತೀನಿ ಬಿಟ್ಬಿಡಿ ಅಂತಾರೆ ರಾಜ್ ಶೆಟ್ಟಿ ಅವರಿಗೆ ಏನು ಕ್ರಿಕೆಟ್ ಅಂದ್ರೆ ನಾನು ಗರುಡ ಗಮನದಲ್ಲಿ ಆಡೋದಲ್ಲ ಅಂತ ಅವ್ರು ಬರಲ್ಲ ರಕ್ಷಿತ್ ಕ್ರಿಯೆಲ್ಲ ಸಡಗೆ ಸರ್ ಬೇಡ ಸರ್ ನಂಗೆ ಬರಲ್ಲ ಸರ್ ನಂಗೆ ಆಡಕ್ಕೆ ಬರಲ್ಲ ಅಂತ ಸಿ ಇಟ್ಸ್ ಅ ಇಟ್ಸ್ ಅ ಪರ್ಸ್ಪೆಕ್ಟಿವ್ ರಿಷಬ್ ರಕ್ಷಿತ್ ಬಂದಿದ್ರು ಪಾಯಿಂಟ್ ಅದಲ್ಲ ದೇ ಡೋಂಟ್ ನೋ ಪ್ಲೇ ಕ್ರಿಕೆಟ್ ದೇ ಡೋಂಟ್ ಪ್ಲೇ ಕ್ರಿಕೆಟ್ ಇವಾಗ ಫಾರ್ ಎಕ್ಸಾಂಪಲ್ ಅನ್ಫಾರ್ಚುನೇಟ್ಲಿ ಅಪ್ಪು ಅವರು ಇಲ್ಲ ಈಗ ನಮ್ಮ ಒಟ್ಟಿಗೆ ಹಿ ಡಸಂಟ್ ಪ್ಲೇ ಕ್ರಿಕೆಟ್ ಬಟ್ ಈ ಕೇಮ್ ನಾನು ಏನೋ ಮಾಡ್ತೀನಿ ಏನೋ ಮಾಡ್ತೀನಿ ನಾವೇ ಅದು ಬಳಿ ಹಾಕಿ ಆಡಿ ಹೋಗಿ ಏನೋ ಒಂದು ಮಾಡಿದ್ರು ಬಟ್ ಇವೆನ್ಚುಲಿ ದ್ ವಾಟ್ ಎ ಸಾರ್ ವಾಸ್ ನಾಟ್ ಎ ಕ್ರಿಕೆಟರ್ ಇಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅವ್ರು ಹೋಗಿ ಪ್ರಾಕ್ಟೀಸ್ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು ದುನಿಯಾ ವಿಜಯ್ ಆ್ಯಕ್ಚುಲಿ ಇಸ್ ಡಜಂಟ್ ಪ್ಲೇ ಅವರು ಹೋಗಿ ಬೌಲಿಂಗ್ ಬಾಲಿಂಗ್ ಬ್ಯಾಟಿಂಗ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾರೆ ನಾವು ಟೆನ್ನಿಸ್ ಬಾಲ್ ಅಂದರೆ ಬೇರೆ ಸಾರ್ ಲೆದರ್ ಬಾಲ್ ಅಂದಾಗ ಅದರ ಪ್ರೊಫೆಷನಲ್ ಕ್ರಿಕೆಟರ್ಸ್ ದೇರ್ ಭಯ ಆಗುತ್ತೆ ಆಡಲ್ಲ ಅವರು ನೀವು ಹಾಗೆ ಅಂದ್ಕೊಂಡಂಗೆ ಅವ್ರನ್ನ ಕರೆದಿಲ್ಲ ಅಂತ ಅಂದ್ಕೊಳ್ಲೇಬೇಡಿ ಅವರೆಲ್ಲ ನನ್ನ ಹುಡುಗರು ನಿಮ್ಕಿನ ತುಂಬ ಹಳೆ ಪರಿಚಯ ಆ ಥರ ಎಲ್ಲ ನಮ್ಮಲ್ಲಿ ಇಲ್ಲ ಕೆಲವರು ಕ್ರಿಕೆಟ್ ಆಡಲ್ಲ ಬಟ್ ದ ಗ್ರೌಂಡ್ ಬಂದೋಗ್ತಾರೆ ಅವರು ಈ ಪ್ರಶ್ನೆ ರಾಂಗ್ ಒಂದಷ್ಟು ರಕ್ಷಿ ಶೆಟ್ಟಿ ರಿಷಬ್ ಶೆಟ್ಟಿ ರಾಜೀವ್ ಶೆಟ್ಟಿ ಸೇರಿದಂತೆ ಶೆಟ್ಟರ್ ಟೀಮ್ ಅವರು ಈ ಟೂರ್ನಮೆಂಟ್ ಅಲ್ಲಿ ಭಾಗಿಯಾಗಿಲ್ಲ ಒಂದು ಕಾಮನ್ ಆಡಿಯನ್ ಅನ್ಸೋದು ಕೇಳಿ ಅವ್ರು ಆಡಲ್ಲ ರೀ ರಿಷಬ್ ಕೇಳಕ್ಕೋದ ಬಂದ್ಬಿಡ್ತೀನಿ ನಾನು ಬಂದು ಹೋಗ್ಬಿಡ್ತೀನಿ ಬಿಟ್ಬಿಡಿ ಅಂತಾರೆ ರಾಜ್ ಶೆಟ್ಟಿ ಅವರಿಗೆ ಏನು ಕ್ರಿಕೆಟ್ ಅಂದ್ರೆ ನಾನು ಯಾವ ಗರಡ ಗಮನದಲ್ಲಿ ಆಡೋದಲ್ಲ ಅಂತ ಅವ್ರು ಬರೋಲ್ಲ ರಕ್ಷಿತ್ ಕ್ರಿಯನ್ನು ಸಡಗೆ ಸರ್ ಬೇಡ ಸರ್ ನಂಗೆ ಬರಲ್ಲ ಸರ್ ನಂಗೆ ಆಡಕ್ಕೆ ಬರಲ್ಲ ಅಂತ ಸಿ ಇಟ್ಸ್ ಇಟ್ಸ್ ಅ ಪರ್ಸ್ಪೆಕ್ಟಿವ್ ರಿಷಬ್ ರಕ್ಷಿತ್ ಬಂದಿದ್ರು ಪಾಯಿಂಟ್ ಅದಲ್ಲ ದೇ ಡೋಂಟ್ ಪ್ಲೇ ಕ್ರಿಕೆಟ್ ದೇ ಡೋಂಟ್ ಪ್ಲೇ ಕ್ರಿಕೆಟ್ ಇವಾಗ ಫಾರ್ ಎಕ್ಸಾಂಪಲ್ ಅನ್ಫಾರ್ಚುನೇಟ್ಲಿ ಅಪ್ಪು ಇಲ್ಲ ಈಗ ನಮ್ಮೊಟ್ಟಿಗೆ ಶಿ ಡಸಂಟ್ ಪ್ಲೇ ಕ್ರಿಕೆಟ್ ಬಟ್ ಈ ಕೇಮ್ ನಾನು ಏನೋ ಮಾಡ್ತೀನಿ ಏನೋ ಮಾಡ್ತೀನಿ ನಾವೇ ಅವಳು ಬಳಿ ಹಾಕಿ ಆಡಿ ಹೋಗಿ ಏನೋ ಒಂದು ಮಾಡಿದ್ರು ಬಟ್ ಇವೆನ್ಚುವಲಿ ದಟ್ಸ್ ವಾಟ್ ಸರ್ ಧನಿಜಯ್ ವಾಸ್ ನಾಟ್ ಎ ಕ್ರಿಕೆಟರ್ ಇಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅವ್ರು ಹೋಗಿ ಪ್ರಾಕ್ಟೀಸ್ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು ದುನಿಯಾ ವಿಜಯ್ ಆ್ಯಕ್ಚುಲಿ ಇಸ್ ಡಸನ್ ಪ್ಲೇ ಅವರು ಹೋಗಿ ಬೌಲಿಂಗ್ ಬಾಲಿಂಗ್ ಬ್ಯಾಟಿಂಗ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾರೆ ನಾವು ಟೆನ್ನಿಸ್ ಬಾಲ್ ಅಂದರೆ ಬೇರೆ ಸರ್ ಲೆದರ್ ಬಾಲ್ ಅಂದಾಗ ಅದರ ಪ್ರೊಫೆಷ್ನಲ್ ಕ್ರಿಕೆಟರ್ಸ್ ದೇವ್ರ್ ಭಯ ಆಗುತ್ತೆ ಆಡಲ್ಲ ಅವರು ನೀವು ಹಾಗೆ ಅನ್ಕೊಂಡಂಗೆ ಅವ್ರನ್ನ ಕರೆದಿಲ್ಲ ಅಂತ ಅನ್ಕೊಳ್ಲೇಬೇಡಿ ಅವರೆಲ್ಲ ನನ್ನ ಹುಡುಗರು ನಿಮ್ಕಿನ ತುಂಬಾ ಹಳೆ ಪರಿಚಯ ಆ ಥರ ಎಲ್ಲ ನಮ್ಮಲ್ಲಿ ಇಲ್ಲ ಕೆಲವರು ಕ್ರಿಕೆಟ್ ಆಡಲ್ಲ ಬಟ್ ದೇಲ್ ಬಿ ಇನ್ ದ ಗ್ರೌಂಡ್ ಬಂದೋಗ್ತಾರೆ ಖಂಡಿತ ಯಾಕೆ ಲಾಸ್ಟ್ ಟೈಮ್ ಬಂದಿರಲಿಲ್ವಾ ಬರ್ತಾರೆ ಅವರು ಈ ಪ್ರಶ್ನೆ ರಾಂಗು